ಕೆನರಾ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಪಕ್ಷದ ಟಿಕೆಟ್ ನನಗೆ ಸಿಗುವ ವಿಶ್ವಾಸ ಇದೆ: ಬಿಜೆಪಿ ಯೂತ್ ಲೀಡರ್ ಭಾಸ್ಕರ ಚಂದಾವಾರ. ಹೌದು, ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, Karnataka ರಾಜ್ಯದ ಲೋಕಸಭಾ ಕ್ಷೇತ್ರಗಳ ಪೈಕಿ ಹೈ ವೋಲ್ಟೇಜ್ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿರುವ ಭಾಸ್ಕರ ಚಂದಾವಾರ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ಈಗ ಇನ್ನೊಂದು ಮಾತಿದೆ ಸರ್, ವಿಶೇಷವಾಗಿ ಸಾಕಷ್ಟು ನಿಮಗೂ ಸಹ ಸಾಕಷ್ಟು ನಿಮ್ಮ ಗಾಡ್ ಫಾದರ್ಗಳು ಯಾರು, ಮತ್ತೆ ವಿಶೇಷವಾಗಿ ನಿಮ್ಮ ಒಂದು ನಿಮ್ಮದೇ ಆದ ಒಂದು ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ನೆಟ್ವರ್ಕು, ನಿಮ್ಮಲ್ಲಿರ್ತಕ್ಕಂಥ ಒಬ್ರು ಗಾಡ್ ಫಾದರ್ ಅಂತ ಇರ್ತಾರೆ. ಆ ಗಾಡ್ ಫಾದರ್ ನಿಮ್ಮ ಪಕ್ಷದಲ್ಲಿ ಈ ಇಷ್ಟೊಂದು ಇದಕ್ಕೆ ಬಂದ್ರಲ್ಲ, ಒಬ್ಬ ಲೋಕಸಭಾ ಚುನಾವಣೆಗೆ ಆಕಾಂಕ್ಷಿ ಲೆವೆಲ್ ಬಂದ್ರಲ್ಲ, ಈ ಸಂದರ್ಭದಲ್ಲಿ ಭಾಸ್ಕರ್ ಚಂದ ಅವ್ರಿಗೆ ಯಾರು ನಿಮ್ಮ ಗಾಡ್ ಫಾದರು?
ನನಗೆ ಗಾಡ್ ಫಾದರ್ ಅಂದ್ರೆ ಕಮಲದ ಹೂವು. ಕಮಲದ ಹೂವೇ ನನಗೆ ಗಾಡ್ ಫಾದರ್. ಆ ಗಾಡ್ ಫಾದರ್ ನಂಬ್ಕೊಂಡೆ ನಾನು ಬಂದಿರೋದು. ನನ್ನ ರಾಜಕಾರಣದೇ ಕಮಲದ ಹೂವು, ಕಮಲದ ಹೂವೇ ರಾಜಕಾರಣದ ಗಾಡ್ ಫಾದರ್.
ಹಾಗಾದ್ರೆ RSS ಇಂದ ಬೆಳೆದಿದ್ದೀರ ನೀವು, RSS ಅಲ್ಲ ನಿಮ್ ಗಾಡ್ ಫಾದರು.
RSS ನಮಗೆ RSS ಅಲ್ಲೂ ಕೂಡ ನಾವು ಅಲ್ಲಿ RSS ಭಗವದ್ಧ್ವಜವನ್ನ ಪೂಜಿಸ್ತೀವಿ.
ಹಾ
ಅಲ್ಲಿಯೂ ಯಾರಿಗೂ ಯಾರು ಗಾಡ್ ಫಾದರ್ ಇಲ್ಲ.
ಹಾ ಹಾ
ಭಗವದ್ಧ್ವಜ ಅಲ್ಲಿ ನಾವು ಪೂಜಿಸ್ತೀವಿ ಅಲ್ಲಿ.
ಹಾ
ಅದೇ ರೀತಿಯಾಗಿ ಬಿಜೆಪಿಗೆ ಒಂದು ಇದೆ, ಕಮಲದ ಹೂವಿದೆ.
ಹಾ ಓಕೆ ಹಾ
ಕಮಲದ ಹೂವು, ನಾವು ಕಮಲದ ಹೂವನ್ನ ಗಾಡ್ ಫಾದರ್ ಆಗಿ ಇಟ್ಕೊಂತೀವಿ.
ಹಂಗಲ್ಲ ಸರ್, ಇವತ್ತು ಬಿಜೆಪಿ ಈ ಲೆವೆಲ್ ಬರ್ಬೇಕಾದ್ರೆ ಕಾರಣ RSS ಅಂತಕ್ಕಂಥ ಸಂಘಟನೆನೇ ಕಾರಣ. ಇಂತಹ ಸಂದರ್ಭದಲ್ಲಿ ನೀವು ಕಮಲದ ಹೂ ಗಾಡ್ ಫಾದರ್ ಅಂದ್ರಲ್ಲ, ಯಾಕೆ RSS ನಿಮ್ ಗಾಡ್ ಫಾದರ್ ಅಲ್ವಾ?
ಅದು ನನಗೆ RSS god father ನನಗೆ ಏನಂದ್ರೆ ಕೇಸರಿಯ ಧ್ವಜದ ಮೂಲಕ ಭಗವದ್ಧ್ವಜ, ಅಲ್ಲಿ RSS ಜವಾಬ್ದಾರಿ ಇದ್ದಾಗ, ಈಗ ಬಿಜೆಪಿ ಜವಾಬ್ದಾರಿ ಇದ್ದಾಗ ಬಿಜೆಪಿಯಲ್ಲಿ ನನಗೆ ಕಮಲದ ಹೂವೇ ನನಗೆ ಗಾಡ್ ಫಾದರ್.
ಓಕೆ ಓಕೆ ಹಾ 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 ಓಕೆ ಸರ್, ಈಗ ಹಾ ಹಾ
ಇಲ್ಲಿ ನಮ್ಮಲ್ಲಿ ಒಂದು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಯಾವ ವ್ಯಕ್ತಿಯೂ ಶಾಶ್ವತವಲ್ಲ.
ಹಾ
ಅದು ನಮ್ಮ ಅಜೆಂಡಾ. ಯಾವ ವ್ಯಕ್ತಿಯೂ ಶಾಶ್ವತವಲ್ಲ. ಇವತ್ತು ವ್ಯಕ್ತಿ ಬರ್ತಾನೆ, ಪದವಿ ಎಲ್ಲನೂ ಮಾಡ್ಕೊಂತಾನೆ, ನಾಳೆ ದಿನ ಅವನು ಅವನ ಜಾಗಕ್ಕೆ ಅವನು ಹೋಗ್ತಾನೆ. ವ್ಯಕ್ತಿ ಶಾಶ್ವತ ಅಲ್ಲ.
ಹ್ಮ್
ನಮ್ಮ ಪಕ್ಷ ಇನ್ನೂ 100, 200, 500, 1000 ವರ್ಷಕ್ಕೂ ನಮ್ಮ ಪಕ್ಷ ಇರುತ್ತೆ. ನಮ್ಮ ಸಂಘ ಹಾಗೆ ನಮ್ಮ ಮುಂದಿನ ಪೀಳಿಗೆಗೆಲ್ಲ ನಮ್ಮ ಸಂಘ. ಆದರೆ ಯಾವ ವ್ಯಕ್ತಿಯೂ ಶಾಶ್ವತವಾಗಿರದೆ ಇರುವ ಕಾರಣ ಆವತ್ತಿನ ಹಿರಿಯವರು ನಿಶ್ಚಯ ಮಾಡಿದ್ದು ಭಗವದ್ಧ್ವಜನ. ಅದೇ ರೀತಿಯಾಗಿ ಸಂಘದಲ್ಲಿ ನಾವು ಪೂಜೆ ಮಾಡ್ತಕ್ಕಂಥದ್ದು, ನಮಸ್ಕರಿಸ್ತಾ ಇರ್ತಕ್ಕಂಥದ್ದು ಯಾವ ಹಿರಿಯವರು ಅಥವಾ ಯಾವುದೋ ಒಂದು ಇದರಿಂದ ಅಲ್ಲ. ಆ ಹಿರಿತನ ಗರಿತನ ಏನಿದ್ರು ಅದು ನಮಗೆ ಭಗವದ್ಧ್ವಜಕ್ಕೆ ಸಮರ್ಪಿತ. ಅದೇ ರೀತಿಯಾಗಿ ನನ್ನ ಹಿರಿಯವರು ಅಥವಾ ನನಗೆ ಈಗ ನೀವು ಹೇಳಿದ ಗಾಡ್ ಫಾದರ್ ಅಂದ್ರೆ ನನ್ನ ಕಮಲದ ಹೂವೇ, ಬಿಜೆಪಿ ಚಿಹ್ನೆಯೇ ನನಗೆ ಗಾಡ್ ಫಾದರ್.
ಈಗ ಇನ್ನೊಂದು, ಈಗ ರಾಜ್ಯ ಸರ್ಕಾರ ಬಂತು, ವಿಶೇಷವಾಗಿ ಈಗ ಈ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೊಂದ್ ಕಡೆ ಸಾಕಷ್ಟು ನೀವು ತಗೊಂಡಿದ್ದಕ್ಕಿಂತ ಕಳ್ಕೊಂಡಿದ್ದೇ ಜಾಸ್ತಿ ನಿಮ್ಮ ಪಕ್ಷ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಸಾಕಷ್ಟು ಒಂದ್ ರೀತಿ ಹಲವಾರು ಈಗ ರೂಪಾಲಿ ನಾಯಕ್ ಇರ್ಬೋದು, ಈ ಕಡೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇರ್ಬೋದು, ಮತ್ತೆ ಹಲವಾರು ಜನ ಸೋಲಲ್ಪಟ್ರಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಹಿಂದುತ್ವದ ವಿಶೇಷವಾಗಿ ಬಿಜೆಪಿಯ ಪ್ರಮುಖ ಶಕ್ತಿ ಕೇಂದ್ರ ಉತ್ತರ ಕನ್ನಡ ಜಿಲ್ಲೆ, ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸಾಧ್ಯ?
ಇಲ್ಲಿ ನಾವು ಆಗ್ಲೇ ಹೇಳಿದೆ ನಾನೇನಂದ್ರೆ, ನಾನು ಸೋಲಿನ ಇತಿಹಾಸವನ್ನ ನಾನು ಯಾವುದೇ ಕಾರಣಕ್ಕೂ ಮುಂದೆ ನನ್ನ ಅಜೆಂಡಾ ಅಲ್ಲ, ನಂದು ಗೆಲುವಿನ ಇತಿಹಾಸದ ಅಜೆಂಡಾ ನಂದು. ಹಾಗಾಗಿ ಗೆಲುವಿಗೆ ಏನು ಬೇಕು ಅಂತ ಯೋಚನೆ ಮಾಡ್ತೀನಿ, ಸೋಲು ಯಾಕಾಯ್ತು ಅಂತ ಮನನ ಮಾಡ್ಕೊತೀನಿ, ಅದೇ ಮನನ ಮಾಡ್ಕೊತೀನಿ, ವಿಮರ್ಶಿಸ್ಕೊಳ್ತೀನಿ.
ಹಾಗಾದ್ರೆ ವಿಮರ್ಶನೆ ಮಾಡುದಿಲ್ಲ ನೀವು? ಓಕೆ.
ಆದರೆ ಸೋಲನ್ನ ನಾವು ಎಲ್ಲಿಯೂ ಅದನ್ನ ಮತ್ತೆ ಮತ್ತೆ ಅದನ್ನ ಮೆಲುಕು ಹಾಕುವ ಕೆಲಸ ಮಾಡದೆ ಗೆಲುವಿಗೆ ಏನ್ ಬೇಕು ಅನ್ನೋದು ನಾವು ನೇರವಾಗಿ ಹೋಗ್ತೀವಿ ಗೆಲುವಿಗೆ.
ಹ್ಮ್ ಹ್ಮ್ ಈಗ ರಾಜ್ಯ ಸರ್ಕಾರ ಬಂದ್ಮೇಲೆ ಸಾಕಷ್ಟು ವಿರೋಧ ಪಕ್ಷದ ನಾಯಕ ಆಗಿರ್ಲಿಲ್ಲ, ವಿರೋಧ ಪಕ್ಷದ ನಾಯಕರಾದ್ರು ಆರ್ ಅಶೋಕ್ ಅವರು, ಮತ್ತೆ ರಾಜ್ಯಾಧ್ಯಕ್ಷರಾದ್ರು, ತೂಗಿ ಅಳತೆ ತೂಗ ಮಾಡಿ ಎಲ್ಲ ಒಂದ್ ಕಡೆ ವಿಜಯೇಂದ್ರ ಅವ್ರಿಗೆ ಇದ್ ಮಾಡಿದ್ರು. ಎಲ್ಲ ಒಂದ್ ಕಡೆ ಮೊದ್ಲಿಂದಾನೂ ಗೊತ್ತಿದೆ ಬಿಜೆಪಿ ಪಕ್ಷದಲ್ಲಿ ಒಂದ್ ರೀತಿ ಎರಡು ಬಣ, ಒಂದ್ ರೀತಿ ಸಂತೋಷ್ ಜಿ ಬಣ, ಒಂದ್ ರೀತಿ BS Yediyurappa ಬಣ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ವಿಶೇಷವಾಗಿ ಎಲ್ಲ ಒಂದ್ ಕಡೆ ಏನು ಈಗೆಲ್ಲ ಒಂದೇ ಬಣ ಒಂದಾದ್ರು ಅಥವಾ ಏನು ಹಂಗೆ ಇದೆಯೋ? ಸಂತೋಷ್ ಜಿ ಅವ್ರು ನೋಡಿದ್ರೆ ಯಾಕೋ ಇತ್ತೀಚೆಗೆ ಮರೀಚಿಕೆ ಆಗಿ ಇದ್ದಾರೆ, ಯಾಕೆ ಸರ್?
ಈಗ ಈ ಬಣ ಟವೆಲ್ ಹಾಕೋದು ಮತ್ತು ಆಗ್ಲೇ ಹೇಳಿದ ಪ್ರಕಾರ ಯಾರೋ ಗಾಡ್ ಫಾದರ್ ಇದೆಲ್ಲ ಬರೋದು ನೀವು ತಿಳ್ಕೊಂಡಿದ್ದು ಸತ್ಯ ಅಸತ್ಯವೋ ನನಗೆ ಗೊತ್ತಿಲ್ಲ, ಆದ್ರೆ ಇದೆಲ್ಲ ಇದ್ಯಾವುದು ನಮ್ಮ ಪಕ್ಷದಲ್ಲಿ ಇಲ್ಲ. ನಾನು ನಿಮ್ಗೊಂದು ಸಂದೇಶ ಏನ್ ಕೊಡ್ತಾ ಇದ್ದೀನಿ ಅಂದ್ರೆ, ಇದು ಯಾವುದು ನಮ್ಮ ಪಕ್ಷದಲ್ಲಿಲ್ಲ. ಯಾವುದೋ ಒಂದು ಕಾರ್ಯಕರ್ತರು ಬಂದ್ರು ಹಾಗಾದ್ರು ಹೀಗಾದ್ರು ಅನ್ನೋದಕ್ಕಿಂತ ನಮ್ಮಲ್ಲಿ ಸಂಪೂರ್ಣವಾದ ತ್ಯಾಗದ ಮನೋಭಾವನೆಯಿಂದ ಬನ್ನಿ ಅಂತ ನಮಗೆ ಕಲಿಸುತ್ತೆ. ಅದೇ ರೀತಿಯಾಗಿ ಮುಂದುವರಿತಾರೆ ಬಿಟ್ರೆ ಅಲ್ಲಿಗೆ ಯಾವುದು ರಾಜಕೀಯದಲ್ಲಿ ಕೆಲವೊಂದು ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ, ಇರಲೇಬೇಕು. ಅದೇ ರೀತಿಯಾಗಿ ಈಗ ಕೆಲವು ಹಿರಿಯವರ ಹೆಸರನ್ನ ಹೇಳಿದ್ರಿ ನೀವು, ಅದು ಯಾವುದು ಕೂಡ ಇಲ್ಲಿ ಬಣ ಅನ್ನುವಂಥದ್ದು ಅಥವಾ ಯಾವುದೋ ಒಂದು ಟೀಮ್ ಅಂತದ್ದು ಅನ್ನುವಂಥದ್ದು ಅಲ್ಲಿ ಬರುವುದಿಲ್ಲ. ನಮ್ಮಲ್ಲಿ ಸಿದ್ಧಾಂತ ಏನು, ನಮಗೆ ವ್ಯಕ್ತಿ ಯಾರೇ ಇರಲಿ, ನಮ್ದು ಕಮಲದ ಹೂವೇ ನಮ್ಮ ಅಭ್ಯರ್ಥಿ. ವ್ಯಕ್ತಿ ಯಾರೇ ಇರಲಿ, ವ್ಯಕ್ತಿ ನಮಗೆ ಮುಖ್ಯ ಅಲ್ಲ, ವ್ಯಕ್ತಿ ಪೂಜಕರು ನಾವಲ್ಲ. ನಮಗೆ ನಮ್ಮ ಅಜೆಂಡಾ ಅಂದ್ರೆ ಅದೇ ನಮ್ಮ ಕಮಲ, ಕಮಲದ ಹೂವು ನಮಗೆ ಮುಖ್ಯ. ನಮ್ಮ ರಾಷ್ಟ್ರಕ್ಕೆ ನಾವು ಮುಂದಿನ ಮೋದಿಯವರ ಆಡಳಿತಕ್ಕೆ ಕಮಲದ ಚಿಹ್ನೆ ಬೇಕು. ನಮಗೆ ಕಮಲ ಚಿಹ್ನೆಯನ್ನು ಗೆಲ್ಲಿಸುವುದರ ಮೂಲಕ ಸದೃಢ ಭಾರತವನ್ನು ಕಟ್ಟಲು ನಾವು ಹೊರಟಿರುವಂತ ಪಕ್ಷ ಅದು ಆಗತ್ತೆ ಮುಂದಿನ ದಿನದಲ್ಲಿ. ಇಲ್ಲಿ ಯಾರ ಬಣ ಯಾವುದು ಏನು ನಡೆಯುವುದಿಲ್ಲ. ಅದೆಲ್ಲ ಕೆಲವರು ಕಪೋಕಲ್ಪಿತವಾಗಿ ಕಾಲ್ಪನಿಕವಾಗಿ ಹೋಗುವಂತ ಕೆಲವೊಂದು ಸಿದ್ಧಾಂತ ಅವರದೇ ಸಿದ್ಧಾಂತದಲ್ಲಿ ಮಾತಾಡ್ತಾರೆ.
ಈಗ ಭಾರತ ದೇಶ ಅಂದ್ರೆ ಓಕೆ, ಹಿಂದೂ ರಾಷ್ಟ್ರ, ಸಾಕಷ್ಟು ಹಿಂದೂಸ್ತಾನ ಅಂತಾನೂ ಕರೀತಾರೆ. ವಿಶೇಷವಾಗಿ ನಾನು ಸಹ ಹಿಂದೂನೇ, ಓಕೆ. ಆದ್ರೆ ಇಲ್ಲ ಒಂದ್ ಕಡೆ ನಿಮ್ಮ ಬಿಜೆಪಿ ಪಕ್ಷ ಬರೀ ಸಿದ್ಧಾಂತಗಳು ಹಿಂದುತ್ವ ಅದ್ರ ಮೇಲೆ ಪರಂತು ಇದ್ ಮಾಡ್ತಾವ್ರೆ, ಪರಂತು ಯಾಕೆ ಅಭಿವೃದ್ಧಿ ಪರವಾಗಿ ಸಾಕಷ್ಟು ಮೋದಿಜಿಯವರು ಕೆಲಸ ಮಾಡ್ತಾವ್ರೆ, ಆದ್ರೆ ಮೋದಿಜಿಯವರು ತಕ್ಕನಾಗೆ ಇಲ್ಲಿರ್ತಕ್ಕಂಥ Karnataka ರಾಜ್ಯದ ಸಂಸದರು ಈ ನೆಲ ಜಲ ಒಂದ್ ರೀತಿ ಇದ್ರ ಬಗ್ಗೆ ಯಾಕೆ ಮೌನ? ಯಾಕೆ ಅವ್ರಿಗೇನು ಏನ್ ಮೋದಿಯವ್ರ ಮೇಲೆ ಇರ್ತಕ್ಕಂಥ ಭಯನ ಅಥವಾ ಯಾಕೆ ಸರ್?
ಇಲ್ಲ, ಅದು ಏನು ಹೇಳಿದ್ರೆ, ಈಗ ನೀವು ಹೇಳಿದ್ರಿ ನಮ್ಮ Karnataka ದಲ್ಲಿ ಇರುವಂತ ಎಲ್ಲರ ಹೆಸರನ್ನು ಹೇಳೋದು ಬೇಡ, ಒಂದ್ ಎರಡನ್ನ ಹೇಳ್ತೀನಿ. ಆಗ್ಲೇ ಹೇಳ್ದಾಗೆ ತೇಜಸ್ವಿ ಸೂರ್ಯ ಅವ್ರು ಕೆಲಸ ಮಾಡ್ತಾ ಇರೋದು ನೀವು ನೋಡಿ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಅವರು ಶಿವಮೊಗ್ಗದಲ್ಲಿ ಅಭಿವೃದ್ಧಿ ಮಾಡಿದ್ರು, ಆಮೇಲೆ ಮೈಸೂರಲ್ಲಿ ನೋಡಿದ್ವಿ. ಈ ತರ ಇನ್ನೂ ತುಂಬಾ ಇದೆ. ಉದಾಹರಣೆಗಳು ಕೊಟ್ರೆ ನಮಗೆ ತುಂಬಾ ಲಿಸ್ಟೇ ಬರುತ್ತೆ. ಆ ರೀತಿಯ ಅಭಿವೃದ್ಧಿ ಆಗಿದೆ. ಈಗ 9.5 ವರ್ಷದಲ್ಲಿ ಹಿಂದಿನ 70 ವರ್ಷದ ಆಡಳಿತ ಮತ್ತು 9 ವರ್ಷದ ಆಡಳಿತ ಎರಡನ್ನೂ ನೋಡ್ಬೇಕಲ್ಲ ನಾವು, ಎಷ್ಟು ಬದಲಾವಣೆ ಮಾಡಿದ್ರು. ಸಾಮಾನ್ಯವಾಗಿ ನಿಮ್ಗೆ ಎಲ್ಲೇ ಹೋಗಿದ್ರು ಈಗ ನ್ಯಾಷನಲ್ ಹೈವೇಸ್ ನಡೀತಾ ಇದೆ, ಎಷ್ಟೊಂದು ಇನ್ವೆಸ್ಟರ್ಸ್ ಬರ್ತಾ ಇದ್ದಾರೆ ಇಂಡಿಯಾದ ಕಡೆ. ಎಷ್ಟು ರೈಲಲ್ಲಿ ಎಲ್ಲಿ ರೈಲ ಹೋಗಿದ್ರು ನಿಮ್ಗೆ ಒಂದಿಷ್ಟು ಗಲೀಜಿರೋದು ಕೆಲಸ ಹೇಗಿತ್ತು ಮೊದಲು ಇಂಡಿಯನ್ ರೈಲ್ವೇಸ್. ಇವತ್ತು ಇಂಡಿಯನ್ ರೈಲ್ವೇಸ್ ಎಷ್ಟು ಚೆನ್ನಾಗಾಗಿದೆ. ತುಂಬಾ ಅಭಿವೃದ್ಧಿಯನ್ನ ಹೇಳಕ್ ಹೋದ್ರೆ ತುಂಬಾನೇ ಇದೆ. ಆದ್ರಿಂದ ಯಾವುದೋ ಒಂದು ಸಂಸದರು ಯಾವುದೋ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಯಾರೋ ಏನೋ ಒಂದು ಚಿಕ್ಕ ಕೆಲಸ ಮಾಡಿಲ್ಲ ಅಂದ್ರೆ ಅದನ್ನ ನಾವು ಮುಂದಿನ ದಿನದಲ್ಲಿ ಕೆಲಸ ಮಾಡೋದೇ ನೋಡ್ಬೇಕು, ಅದನ್ನ ಹೇಗೆ ನಾವು ಅಭಿವೃದ್ಧಿ ಪಡಿಸೋಣ ಅಂತ ನೋಡ್ಬೇಕು. ಅದೇ ನಾನು ಸೋಲಿನ ರೆಫರೆನ್ಸ್ ನನಗೆ ಬೇಕಾಗಿಲ್ಲ, ನನ್ನ ಗೆಲುವಿನ ರೆಫರೆನ್ಸ್ ನನಗೆ ಬೇಕಾಗಿರೋದು. ಹೇಗೆ ಗೆಲ್ಲಬೇಕು ನಾನು, ಹೇಗೆ ನಾನು ಕರೆಕ್ಟ್ ಮಾಡಿಕೊಂಡು ಮುಂದಿನ ದಿವಸದಲ್ಲಿ ನಾನು ಪ್ಲಾಟ್ಫಾರ್ಮ್ ಮಾಡಿ ಮತ್ತೆ ಮುಂದೆ ಅಭಿವೃದ್ಧಿ ಪಥದತ್ತ ಸಾಗಬೇಕು ಅನ್ನೋದೇ ನನ್ನ ಅಜೆಂಡಾ. ಸೋಲಿನ ಅಜೆಂಡಾ ನನ್ನಿಲ್ಲ, ನನಗೆ ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋ ಅಜೆಂಡಾ ನನ್ನಿಲ್ಲ, ನನ್ನಲ್ಲಿ ಅದು ಯಾವುದೂ ಇಲ್ಲ. ನಂದು ಅಭಿವೃದ್ಧಿಯ ಅಜೆಂಡಾ, ಗೆಲುವಿನ ಅಜೆಂಡಾ. ನಾವು ಓದಿರೋ ಹಿಸ್ಟ್ರಿನೂ ಅಷ್ಟೇ, ಗೆಲುವಿನ ಹಿಸ್ಟ್ರಿನೇ ನಾವು ಓದಿರೋದು. ಸೋಲು ಯಾಕಾಯ್ತು ಅಂತ ಮನನ ಮಾಡ್ಕೊಂತೀವಿ, ಆದ್ರೆ ಸೋಲನ್ನೇ ನಾವು ಮುಂದಿಟ್ಕೊಂಡು ಹೋಗೋಕ್ಕಾಗಲ್ಲ. ನಾವು ಯುವ ರಾಜಕಾರಣಿಗಳು, ನಮ್ಗೆ ಅಜೆಂಡಾ ಒಳ್ಳೆ ಅಜೆಂಡಾ ಇರಬೇಕು ಅಂತಾರೆ. Positive, be positive always. Be positive ಅಲ್ಲಿ ಹೋಗಿದ್ರೆ ಮುಂದಿನ ದಿವಸದಲ್ಲಿ ಅಭಿವೃದ್ಧಿ ಹಾಗೇ ಆಗತ್ತೆ, ಮಾಡೇ ಮಾಡ್ತೀವಿ, ಆ ವಿಶ್ವಾಸ ಕೂಡ ಇದೆ ನಮ್ಗೆ. 9 ವರ್ಷದಲ್ಲಿ ಮಾಡಿರುವಂಥ ಅಭಿವೃದ್ಧಿಗೂ ಇನ್ನು ಮುಂದಿನ ದಿನದಲ್ಲಿ ನಾವು ಮಾಡ್ತಕ್ಕಂಥ ಅಭಿವೃದ್ಧಿಗೂ ತುಂಬಾ ವ್ಯತ್ಯಾಸ ಆಗತ್ತೆ, ತುಂಬಾ ವ್ಯತ್ಯಾಸ. ಭಾರತ ಜಗದ್ಗುರು, ನಾವು ನಮ್ಮ ಸಮಯದಲ್ಲಿ ನಾವು ಭಾರತ ಜಗದ್ಗುರು ಆಗೋದನ್ನ ನಾವು ನೋಡ್ಕೋಬೇಕು ಅನ್ನುವಂಥ ಹೆಬ್ಬಾಸೆ ನಮ್ಮಲ್ಲಿದೆ, ಬಯಕೆ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ನಾವು ಸಾಗ್ಬೇಕು.
ಬೆಲೆ ಏರಿಕೆ ವಿಶೇಷವಾಗಿ ರೈತರಿಗೆ ಸಂಬಂಧಿಸಿದಂತೆ ಎಲ್ಲ ಒಂದ್ ಕಡೆ ರಾಷ್ಟ್ರೀಕೃತ ಸಾಲಗಳನ್ನು ಮನ್ನಾ ಮಾಡಬೇಕು ಅಂತ ಒಂದ್ ಕಡೆ ಇದಿದೆ, ವಿಶೇಷವಾಗಿ ದೇಶಾದ್ಯಂತ ರೈತರ ಪರಿಸ್ಥಿತಿ. ಮತ್ತೆ ವಿಶೇಷವಾಗಿ Karnataka ರಾಜ್ಯಕ್ಕೆ ಸಂಬಂಧಿಸಿದಂತೆ ಒಂದ್ ರೀತಿ ಹಲವಾರು ನದಿಗಳ ಸಮಸ್ಯೆಗಳು ಹಂಗೆ ಜಲವಂತವಾಗಿದ್ದಾವೆ ಏನ್ ಸರ್? ಹೀಗಾಗಿ ನಿಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಹ ಅಷ್ಟೇ, ಎಲ್ಲ ಒಂದ್ ಕಡೆ ಒಂದ್ ರೀತಿ ನೆಟ್ವರ್ಕ್ಗಳು ಸಮಸ್ಯೆ ಜಾಸ್ತಿ ಇದೆ ಕಾಡಿನ ಒಂದು ಪ್ರದೇಶಗಳಲ್ಲಿ.
ಹೌದು,
ಇವೆಲ್ಲ ಈ ಕಡೆ ಈ ಸಂದರ್ಭದಲ್ಲಿ ಈ ಬರ್ತಕ್ಕಂಥ ಅವಧಿಲಾದ್ರೂ ಒಂದು ವೇಳೆ ನೀವೇನಾದ್ರು ಟಿಕೆಟ್ ಆಕಾಂಕ್ಷೆ ಆದ್ರೆ, ತಮ್ಗೆ ಟಿಕೆಟ್ ಸಿಕ್ಕಿದ್ರೆ ತಾವೇನಾದ್ರು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ಬೋದು ಅಂತ ಹೇಳ್ಬಿಟ್ಟು ಏನೋ ನಿರೀಕ್ಷೆ ಮಾಡ್ಬೋದಾ?
ತುಂಬ ಒಳ್ಳೆ ನಿಮ್ಮ ಪ್ರಶ್ನೆ ಇದೆ. ಈ ಪ್ರಶ್ನೆ ತುಂಬ ಒಳ್ಳೆ ಪ್ರಶ್ನೆ. ಯಾಕೆ ಅಂದರೆ ಒಂದು ಯುವ ರಾಜಕಾರಣಿಯಾಗಿ ಪಾರ್ಲಿಮೆಂಟಲ್ಲಿ ಯಾವ ರೀತಿ ಮಾತನಾಡಬೇಕು, ಏನು ಮಾಡಬೇಕು, ಮತ್ತು ನನ್ನೆಲ್ಲ ಈಗ ಆಲ್ರೆಡಿ ನಾವು ಒಂದು ಲಿಸ್ಟ್ ಮಾಡಿದ್ದೀವಿ, ಒಂದಿಷ್ಟು ಇಲ್ಲಿಯ ಕೊರತೆಗಳನ್ನೇ ಲಿಸ್ಟ್ ಮಾಡಿದ್ದು, ಇಲ್ಲಿಯ ಕೊರತೆನೇ ಲಿಸ್ಟ್ ಮಾಡಿದ್ದು. ಅದನ್ನು ಯಾರ ಗಮನಕ್ಕೆ ಹೇಗೆ ತರಬೇಕು ಅನ್ನುವಂಥದ್ದು ಪಾರ್ಲಿಮೆಂಟಲ್ಲಿ ಮುಂದಿನ ದಿವಸದಲ್ಲಿ ನನ್ನ ಶಕ್ತಿ ಮೀರಿ ನಾನು ಅದನ್ನು ಮಾಡ್ತೇನೆ. ಮತ್ತೆ ಎಲ್ಲ ಅಧಿಕಾರಿಗಳನ್ನು ಹಿಡಿದು ಆ ಕೆಲಸ ಮಾಡುವಂಥ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೇನೆ.
ಒಂದು ವೇಳೆ ನಿಮ್ಗೇನಾದ್ರು ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ, ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಟಿಕೆಟ್ ಆಕಾಂಕ್ಷಿ ಅಂತ ಕೇಳ್ಬಿಟ್ವಿ, ಸಾಕಷ್ಟು ಒಂದ್ ರೀತಿ ನಿಮ್ದೇ ಆದ ಒಂದ್ ರೀತಿ ಪ್ರಯತ್ನ ಮಾಡಿಸಿದ್ರ, ಒಂದ್ ವೇಳೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಒಂದ್ ವೇಳೆ ನೀವು ಯಾರಿಗೆ ಟಿಕೆಟ್ ಸಿಗುತ್ತೋ ಅವ್ರಿಗೆ ಸಪೋರ್ಟ್ ಮಾಡ್ತೀರೋ, ಅಥವಾ ಏನಾದ್ರು ಬಂಡಾಯವಾಗಿ ಸ್ಪರ್ಧೆ ಮಾಡ್ತೀರೋ, ಅಥವಾ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರೋ?
ನಮ್ಮಲ್ಲಿ ಏನಂದ್ರೆ ಆಕಾಂಕ್ಷಿಗಳು ಜಾಸ್ತಿ ಇರ್ತಾರೆ, ಆದರೆ ಟಿಕೆಟ್ ಸಿಗೋದು ಯಾರಿಗೋ ಒಬ್ಬರಿಗೆ. ಅದು ಪಕ್ಷ ಗುರುತಿಸುತ್ತೆ, ನಮ್ಮ ಹಿರಿಯರು ನಿಶ್ಚಯ ಮಾಡ್ತಾರೆ, ನೀವು ಇದನ್ನ ಮಾಡಿ ಅಂತ ಹೇಳ್ತಾರೆ, ಅದನ್ನ ನಾವು ಮಾಡ್ತೀವಿ. ಪಕ್ಷ ಗುರುತಿಸಿದೆ, ಪಕ್ಷ ಹೇಳಿದೆ ಅಂದ್ರೆ ಪ್ರತಿ ಒಬ್ಬನು ಪಕ್ಷಕ್ಕೆ ಬಾಗ್ಲೇಬೇಕು, ಪಕ್ಷದ ಮಾತನ್ನ ಪಾಲಿಸ್ಲೇಬೇಕು. ಆ ನಿಟ್ಟಿನಲ್ಲಿ ನಾನು ಒಂದು ಕಾರ್ಯಕರ್ತ, ನಾನು ಪಾಲಿಸೇ ಪಾಲಿಸ್ತೀನಿ.
ಇನ್ನೊಂದು ಸಾಕಷ್ಟು ಒಂದ್ ರೀತಿ ಮೊನ್ನೆ ಜಿಲ್ಲಾಧ್ಯಕ್ಷರು ಇದರಲ್ಲೂ ಸಹ ಪದಗ್ರಹಣ, ಒಬ್ಬ ಜಿಲ್ಲಾಧ್ಯಕ್ಷ ಉತ್ತರ ಕನ್ನಡ
ಬರಲಿಲ್ಲ, ಆರೋಗ್ಯದಿಂದ ಬರಲಿಲ್ಲ ಅಂತ ಹೇಳಿ ನಾನು ಯಾವುದನ್ನು ಹೇಳಲಿಕ್ಕಾಗ. ಈಗ ಅವರು ಆರೋಗ್ಯದಲ್ಲಿ ಚೇತರಿಸಿಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಹಿರಿಯವರು ಓಡಾಡಕ್ಕೆ ಹೇಳಿದ್ದಾರೆ, ನೀವು ಬರಬೇಕು, ಓಡಾಡಬೇಕು, ಮೋದಿಯವರಿಗಾಗಿ ನೀವು ಇರಬೇಕು ಅಂತ ಹೇಳಿರ್ತಾರೆ. ಅದಕ್ಕಾಗಿ ಕ್ಷೇತ್ರದ ಎಲ್ಲ ಕಡೆ ಓಡಾಡುವಂಥದ್ದು, ಕಾರ್ಯಕರ್ತರನ್ನ ಹುರಿದುಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಅನಂತಕುಮಾರ್ ಹೆಗಡೆ ಅವ್ರದ್ದು ವಿಶೇಷವಾಗಿ ಒಂದ್ ರೀತಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತಕ್ಕಂಥದ್ದು, ಒಂದ್ ಕಡೆ ಮುಖ್ಯಮಂತ್ರಿಗಳಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಿಂದನೆ ಮಾಡ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಸಾಕಷ್ಟು ವಿವಿಧ ರೀತಿಲೇ ಸಾಕಷ್ಟು ಹೇಳಿಕೆಗಳು ಕೊಡ್ತಾವ್ರಲ್ಲ, ಎಲ್ಲ ಒಂದ್ ಕಡೆ ಪಕ್ಷಕ್ಕೂ ಸ್ವಲ್ಪ ಮುಜುಗರ ಕೊಟ್ಟಿಲ್ಲ ಅನಿಸ್ತಾ ಇಲ್ವಾ ನಿಮ್ಗೆ?
ಅದು ಪಕ್ಷಕ್ಕೆ ಯಾವ ಮುಜುಗರನ್ನು ಯಾವ ಒಂದು ವ್ಯಕ್ತಿ ಮಾತಾಡಿರೋದ್ರಿಂದ ಪಕ್ಷಕ್ಕೆ ಮುಜುಗರ ಆಗುದಿಲ್ಲ, ಅದು ವ್ಯಕ್ತಿಗೆ ಸೀಮಿತವಾಗಿರ್ತದೆ.
ಹಂಗಲ್ಲ ಸರ್, ಹಾಗಾದ್ರೆ ನಿಮ್ಮ ಪ್ರಕಾರ ಏನು ಸಂವಿಧಾನ ಏನು ಬದಲಾವಣೆ ಮಾಡ್ಬೇಕಾ ನಿಮ್ಮ ಪ್ರಕಾರ ಹಾಗಾದ್ರೆ?
ಸಂವಿಧಾನ ಬದಲಾವಣೆ ಮಾಡಬೇಕು ಮಾಡಬಾರ್ದು ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಅಲ್ಲ, ಈಗ ನಿಮ್ಮ ಸಂಸದರೇ ಹೇಳಿದ್ರಲ್ಲ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ಬಿಟ್ಟು.
ಅದು ಅವರವರ ನೋಟಕ್ಕೆ ಕೆಲವೊಂದು ಬಂದವಾಗ ಕೆಲವೊಂದು ಮಾತು ಬರುತ್ತೆ.
ಹಾಂ ಸರ್, ಈಗ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಮಗನೇ ಅಂತಕ್ಕಂಥದ್ದು ಎಲ್ಲ ಒಂದ್ ಕಡೆ ಒಂದು ಗೌರವ ಇರುತ್ತಲ್ಲ ಸರ್ ಇದು.
ಅದು ನೀವು ಹೇಳಿದ್ ಸರಿ ಇದೆ. ಏನಂದ್ರೆ ಆ ಕಡೆ ಕೆಲವರು ಏನು ಅಂದ್ರೆ ಇಲ್ಲಿ ಎರಡು ಪಥ ಇರುತ್ತೆ. ಆ ಕಡೆಯಿಂದ ಒಂದ್ ಕಡೆ ತೂಗಿದಾಗ ಈ ಕಡೆ ಒಂದ್ ಕಡೆ ಮೇಲೆ ಕೆಳಗೆ ಆಗುವಂಥದ್ದು ಇರುತ್ತೆ. ಅದಾಗಿದೆ ಅಷ್ಟೆ.
ಓಕೆ, ಈಗ ವಿಶೇಷವಾಗಿ ಮೀನುಗಾರಿಕೆ ಸಂಬಂಧಿಸಿದಂತೆ ಸ್ವಲ್ಪ ಸಮಸ್ಯೆ ಇದೆ. ಇಲ್ಲಿ ವಿಶೇಷವಾಗಿ ಅವ್ರಿಗೆ ಒಂದ್ ರೀತಿ ಸರಿಯಾಗಿ ಸೂಕ್ತ ಒಂದ್ ರೀತಿ ಮಾರುಕಟ್ಟೆ ಇಲ್ಲ, ಸಾಕಷ್ಟು ಒಂದ್ ರೀತಿ ಎಲ್ಲ ಒಂದ್ ಕಡೆ ಆ ಕಡೆ ಕಾರವಾರದಲ್ಲಿ ಅಲ್ಲಿರ್ತಕ್ಕಂಥ ಸೀ ಬರ್ಡ್ ಇಂದ ಇದಾಗ್ತಾ ಇರ್ತಕ್ಕಂಥದ್ದು, ಮತ್ತೆ ಹಲವಾರು ಸಮಸ್ಯೆಗಳಿಂದ ಇದು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಮೀನುಗಾರರ ಪರವಾಗಿ ನೀವೇನು ಒಬ್ಬ ಲೋಕಸಭಾ ಅಭ್ಯರ್ಥಿಗೆ ನೀವೇನು ಭರವಸೆ ಕೊಡ್ಲಿಕ್ಕೆ ಪಡ್ತೀರಾ ಮೀನುಗಾರರಿಗೆ?
ಮುಂದಿನ ದಿನದಲ್ಲಿ ಇಲ್ಲಿಂದ ನಾವು ಈಗ ಮಂಗಳೂರು ಏನು ಬಂದರು ಪ್ರದೇಶ ಆಗಿದೆ, ಅದನ್ನ ಕುಮಟಾದಲ್ಲಿ ಬಂದರು ಪ್ರದೇಶ ಮಾಡಬೇಕು ಅನ್ನುವಂಥದ್ದು ಆಲ್ರೆಡಿ ಆಗಿದೆ, ಮಾಡಬೇಕು ಅನ್ನುವಂಥದ್ದು ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ಮಧ್ಯ ಭೌಗೋಳಿಕವಾಗಿ ಮಧ್ಯ, ಈಗ ನಮ್ಮ ಕೋಸ್ಟಲ್ ಏನಿದೆ ಭಟ್ಕಳಿಂದ Karwar ತನಕ, ಅದಕ್ಕೆ ಸೆಂಟ್ರ್ ಆಗೋದು ಕುಮಟಾ ಆಗತ್ತೆ. ಅದೇ ದೃಷ್ಟಿಕೋನ ಇಟ್ಕೊಂಡು ಕುಮಟಾದಲ್ಲಿ ಮಾಡಿದರೆ ಮುಂದೆ ನಮ್ಮ ಮೀನುಗಾರರಿಗೆ ಅನುಕೂಲ ಆಗತ್ತೆ, ಅಲ್ಲಿಂದ ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಮಾಡುವಂಥದ್ದು ಮತ್ತು ಆ ಪ್ರದೇಶ ತುಂಬ ಅಭಿವೃದ್ಧಿ ಆಗುತ್ತೆ ಈ ನಿಟ್ಟಿನಲ್ಲಿ. ಮತ್ತು ಈ ಮೀನುಗಾರರಿಗೆ ಹೇಳಿದ ಪ್ರಕಾರ ಚಿಕ್ಕ ಚಿಕ್ಕ ತೊಂದರೆಗಳಿರುತ್ತೆ, ಅದನ್ನು ಕೆಲವೊಂದು ಯಾವ್ಯಾವುದು ಏನಿದೆ ಅಂತ ಅಲ್ಲಿಗೆ ಹೋಗಿ ನೋಡಿ ಅದನ್ನು ಅಲ್ಲೇ ಸಾಲ್ವ್ ಮಾಡೋದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೀನಿ.
ನಿಮ್ಮ ನೇರ ಎದುರಾಳಿ ಯಾರು ಸರ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ?
ನೇರ ಎದುರಾಳಿ ಅಂತ ಯಾರೂ ಇರಲ್ಲ ನಮಗೆ.
ನಿಮ್ಮ ಲೋಕಸಭಾ ಚುನಾವಣೆಯಲ್ಲಿ ನೇರ ಎದುರಾಳಿ ಯಾರು?
ಈಗ
ನಿಮ್ಮ ಪಕ್ಷದವರು ಅಥವಾ ಏನು ಕಾಂಗ್ರೆಸ್ಸು?
ನಮಗೆ ಈ ಸಾರಿ ಎಲೆಕ್ಷನ್ ಹೇಗಾಗತ್ತೆ ಅಂದರೆ ರಾಮ ಭಕ್ತರು, ದೇಶಭಕ್ತರು ಮತ್ತು ಟಿಪ್ಪು ಭಕ್ತರ ನಡುವೆ ನಡೆಯುತ್ತೆ.
ಹಾಗಾದ್ರೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರೆಲ್ಲ ಟಿಪ್ಪು ಭಕ್ತರು? ಕಾಂಗ್ರೆಸ್ನಲ್ಲಿ ಯಾರು ಹಿಂದೂಗಳಿಲ್ವೋ?
ಅವರು ಯಾವ ಥರ ಮಾತಾಡ್ತಾರೆ ಅದ್ರ ಮೇಲೆ ನಿರ್ಮಾಣ ಆಗಿರುತ್ತೆ.
ಹಂಗಲ್ಲ ಸರ್, ಈಗ
ಅವರು ಅದನ್ನ ಅವರೇ ಕಟ್ಕೊಂತಾರೆ, ನಾನು ಇಂಥವನು ನಾನು ಇಂಥವನು ಅಂತ. ನಾನು ಅದನ್ನು ನಿಶ್ಚಯ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಈಗ ನೀವು ಒಬ್ಬ ಆಕಾಂಕ್ಷಿಯಾಗಿ ಒಂದು ಮಾತು ಹೇಳಿದ್ರಿ, ವಿಶೇಷವಾಗಿ ನಮ್ಮ ಬಿಜೆಪಿ ಪಕ್ಷ, ವಿಶೇಷವಾಗಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ತಾವು, ವಿಶೇಷವಾಗಿ ನೀವು ರಾಮನ ಭಕ್ತರು ಪ್ಲಸ್ ಕಾಂಗ್ರೆಸ್ ಅವರು ಟಿಪ್ಪು ಭಕ್ತರು ಹಾಗಾದ್ರೆ?
ಅವ್ರ ನಡುವೆ ನಡೆಯುವಂತ, ಯಾಕೆ ಅಂದ್ರೆ ಇವತ್ತು ರಾಮನನ್ನ ಯಾರು ಒಪ್ಪಲಿಲ್ಲ, ಅವ್ರಿನ್ಯಾರು ಒಪ್ಪಬೇಕು?
ಓಕೆ, ಹಾ ಹಾ
ದೇಶದಲ್ಲಿ ಸಂಪೂರ್ಣವಾಗಿ ಎಲ್ಲರೂ ರಾಮನನ್ನು ಒಪ್ಪಿದ್ದಾರೆ, ವಿದೇಶದಲ್ಲಿ ಒಪ್ಪಿದ್ದಾರೆ. ರಾಮ ಮಂದಿರಕ್ಕಾಗಿ ವಿದೇಶದಿಂದ ಎಷ್ಟೆಲ್ಲ ಬಂದಿದೆ, ಕೊಡುಗೆ ಬಂದಿದೆ. ಆದ್ರೆ ನಮ್ಮಲ್ಲಿ ದೇಶದಲ್ಲೇ ಇದ್ದು ರಾಮ ಮಂದಿರವನ್ನು ನಿರ್ಮಾಣ ಮಾಡಬಾರ್ದು ಹೇಳಿ ಸಂಚನ್ನ ಹೂಡಿರುವಂತ ವ್ಯಕ್ತಿಗಳು ಇವತ್ತು ಮಾತಾಡ್ತಾ ಇದ್ದಾರೆ. ಅವರು ರಾಮನ ಭಕ್ತರಲ್ಲ ಅಂದ್ರೆ ಮತ್ತಾರು ಭಕ್ತರಾಗ್ತಾರೆ? ನೀವೇ ಹೇಳ್ಬೇಕು.
ರಾಮ ಬಿಟ್ಬಿಟ್ಟು ಇನ್ಯಾವುದು ದೇವರೇ ಇಲ್ಲ ಹಾಗಾದ್ರೆ ನಿಮ್ಗೆ ಹಿಂದೂ ಅಲ್ಲಿ?
ರಾಮ ಮತ್ತೆ ಟಿಪ್ಪು ಭಕ್ತರ ನಡುವೆ, ರಾಮನ ಭಕ್ತರ ನಡುವೆ, ದೇಶಭಕ್ತರ ಮತ್ತು ಟಿಪ್ಪು ಭಕ್ತರ ನಡುವೆ ನಡೆಯುವಂತ ಎಲೆಕ್ಷನ್ ಆಗತ್ತೆ.
ಓಕೆ, ಹಾ ಹಾ ಹಾ
ಯಾಕೆ ಅಂದ್ರೆ ಇಲ್ಲಿ Karnataka ದಲ್ಲಿ ಬಿಂಬಿಸ್ತಾ ಇರುವಂತ ಕಾಂಗ್ರೆಸ್ ಮನಸ್ಥಿತಿ ನೋಡಿದಾಗ ಅದು ನನಗೆ ಅನ್ನಿಸ್ತಾ ಇದೆ.
ಹಾ ಓಕೆ, ಈಗ ಭಾಗ್ಯಗಳ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ? ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಗೃಹ ಭಾಗ್ಯ ಕೊಡ್ತು, ಒಂದ್ ರೀತಿ ಹೆಣ್ಮಕ್ಳಿಗೆ ಸಾಕಷ್ಟು ಶಕ್ತಿ ಯೋಜನೆ ಕೊಡ್ತು, ಹೀಗೆ ಹಲವಾರು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತು. ಇದ್ರ ಬಗ್ಗೆ ಒಬ್ಬ ಬಿಜೆಪಿ ಸಂಸತ್ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಯಾಗಿ ನಿಮ್ಮ ಅಭಿಪ್ರಾಯ ಹೇಗೆ?
ನಮ್ಮಲ್ಲಿ ಫ್ರೀ ಅಂದ್ರೆ ಯಾವುದು ಫ್ರೀ ಭಾಗ್ಯ ಅಂತ ಯಾವುದು ಕೊಡಲ್ಲ, ಕೊಡಬಾರದು ಅನ್ನೋದಿದೆ. ನಿಮಗೆ ಒಂದು ರೆಫರೆನ್ಸ್ ಹೇಳ್ತೀನಿ. ವೆನಿಜುವೆಲಾ ಅಂತ ಒಂದು ಕಂಟ್ರಿ ಇತ್ತು. ಅದರ ಪರಿಸ್ಥಿತಿ ಇವತ್ತು ಏನಾಗಿದೆ? ಅಲ್ಲಿ ಫ್ರೀ ಭಾಗ್ಯ ಕೊಟ್ಟಿದ್ರಿಂದನೇ ಇವತ್ತು ಅವರು ಭಿಕ್ಷುಕರ ಥರದಲ್ಲಿ ಇದ್ದಾರೆ, ಉದ್ಯೋಗ ಇಲ್ಲ, ಅಲ್ಲಿ ತುಂಬಾ ಸಮಸ್ಯೆಗಳಾಗಿದೆ. ಮುಂದಿನ ದಿನದಲ್ಲಿ ಆ ಥರ ಯಾವ ಫ್ರೀ ಭಾಗ್ಯದ ಅವಶ್ಯಕತೆ ನನ್ನ ಜನರಿಗೆ ಇರುವುದಿಲ್ಲ. ನನ್ನ ಜನರಿಗೆ ಕೆಲಸ ಮಾಡೋ ಸಾಮರ್ಥ್ಯ ಇದೆ, ಕೆಲಸ ಕೊಡ್ರಿ. ಫ್ರೀ ಭಾಗ್ಯದ ಅವಶ್ಯಕತೆ ಅವರಿಗಿಲ್ಲ, ಕೆಲಸ ಕೊಡ್ರಿ. ಕೆಲಸ ಕೊಡುವಂತ ಕೆಲಸ ನಾವು ಮಾಡ್ಬೇಕಿದೆ.
ಹಾಗಾದ್ರೆ ಈಗ ನೋಡಿ ಸರ್, ಒಂದ್ ನಿಮಿಷ, ಈಗ ನಿಮ್ ಪ್ರಕರಣ ಬರೋಣ. ಸಾಕಷ್ಟು ಹೆಣ್ಮಕ್ಳು ಇರ್ತಾರೆ, ಬಡ ಹೆಣ್ಮಕ್ಳು ಇರ್ತಾರೆ. ವಿಶೇಷವಾಗಿ ಅವ್ರಿಗೆ ಹಾಗಾದ್ರೆ ಎಲ್ಲ ಒಂದ್ ಕಡೆ ಬಸ್ಸಲ್ಲಿ ಹೋಗೋದಕ್ಕೆ ಫ್ರೀ ಕೊಡಬಾರ್ದು ಅಂತ ನಿಮ್ಮ ಉದ್ದೇಶ. ಹಾಗಾದ್ರೆ ಒಂದ್ ರೀತಿ ಫ್ರೀ ಕರೆಂಟು ಕೊಡಬಾರ್ದು ಅಂತ ನಿಮ್ಮ ಉದ್ದೇಶ. ಹಾಗಾದ್ರೆ ಎಲ್ಲ ಒಂದ್ ಕಡೆ ಅನ್ನಭಾಗ್ಯ ಜಾಸ್ತಿ ಇದ್ ಮಾಡಬಾರ್ದು, ಕೆಲಸ ಕೊಡ್ಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶನ? ಹಾಗಾದ್ರೆ ಒಬ್ಬ ಮಹಿಳಾ ಸಬಲೀಕರಣ ಆಗ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶನ?
ನಾನು ಈಗ ಒಂದು ಮಾತು ಹೇಳ್ಬೇಕಾಗತ್ತೆ. ಗಾಂಧೀಜಿಯವರನ್ನ ನಾವು ರೆಫರೆನ್ಸ್ ತಗೊಂತೀವಿ ಅಥವಾ ನಮ್ಮ ಕಾಂಗ್ರೆಸ್ನವ್ರು ರೆಫರೆನ್ಸ್ ತಗೊಂತೀವಿ. ಗಾಂಧೀಜಿಯವರು ಹೇಳಿದ್ರು, ಒಬ್ಬನಿಗೆ ಒಂದು ಶರ್ಟ್ ಕೊಡಬೇಡ, ಅವನಿಗೆ ಹೊಸ ಶರ್ಟ್ ಹರಿದೋಗಿದೆ ಅಂದ್ರೆ ಅದನ್ನ ಹೊಸ ಶರ್ಟ್ ಕೊಡಬೇಡ ಅವನಿಗೆ, ಆ ಶರ್ಟ್ ಅನ್ನ ಹೊಲಿಯೋ ಟೆಕ್ನಿಕ್ ಹೇಳ್ಕೊಡು ಅಂತ ಹೇಳಿ ಹೇಳ್ಕೊಟ್ರು. ಅಂದ್ರೆ ಅವನು ಅವನ ಕಾಲ್ ಮೇಲೆ ನಿಲ್ಬೇಕು, ಶಾಶ್ವತ ಆಗತ್ತೆ ಅದು. ನಾವ್ ಯಾರೋ ಫೀಡ್ ಮಾಡ್ತಾ ಇದೀವಿ, ಯಾರೋ ಮಾಡ್ತಾ ಇದೀವಿ ಅಂದ್ರೆ, ಸರ್ಕಾರ ಮಾಡ್ತಾ ಇದೆ, ಒಂದು ಫೀಡ್ ಮಾಡ್ತಾ ಇದೆ ಅಂದ್ರೆ ಅದು ಶಾಶ್ವತ ಅಲ್ಲ. ನಾವು ಶಾಶ್ವತವಾದಂತ ಪ್ಲಾಟ್ಫಾರ್ಮ್ ಅವರಿಗೆ ನಿರ್ಮಾಣ ಅವರೇ ಮಾಡ್ಕೊಳ್ಳೋ ತರ ನಾವು ಅವರನ್ನ ಸೃಷ್ಟಿ ಮಾಡ್ಬೇಕು, ಅವರನ್ನ ಆ ನಿಟ್ಟಿನಲ್ಲಿ ಬೆಳೆಸ್ಬೇಕು. ಯಾವುದೋ ಒಂದು ಕೊಡ್ತೀವಿ, ಇವತ್ತು ಬಿಜೆಪಿ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೆ ಯಾವುದೋ ಒಂದು ಸರ್ಕಾರ ಇದೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಯಾವ್ಯಾವ್ದು ಸರ್ಕಾರ ಬದಲಾವಣೆ ಆಗಿ ನಾಳೆ ದಿನ ಆ ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ಆ ಜನ ಎಲ್ಲೋ ಬಿದ್ದು ನರಳಬಾರ್ದು. ಆ ಜನರಿಗೆ ಅವ್ರ ಸಾಮರ್ಥ್ಯದಿಂದ ಅವರು ಅದನ್ನು ದುಡಿಬೇಕು, ಅವರು ಅದನ್ನು ಮಾಡುವ ಎಲ್ಲ ರೀತಿಯ ಮೂಲ ಸೌಕರ್ಯಗಳನ್ನು ನಾವು ಕೊಡ್ಬೇಕು. ಆಗ ಆ ಜನ ಅವ್ರ ಕಾಲ್ ಮೇಲೆ ಅವ್ರು ನಿಂತು ಅವ್ರ ಪ್ರತಿದಿನನೂ ಅವ್ರದ್ದೇ ಅವ್ರು ಮಾಡ್ಕೊಂತಾರೆ.
ಈಗ ವಿಶೇಷವಾಗಿ ಕೆಲವರು ಹೇಳ್ತಾರೆ ಭಾಸ್ಕರ್ ಚಂದ್ ಅವರವ್ರಿಗೆ ನಾವು ಯಾವುದೇ ರೀತಿ ಹೇಳಿಲ್ಲ ಚುನಾವಣೆಗೆ ಓಡಾಡಿ ಅಂತ ಹೇಳ್ಬಿಟ್ಟು ಕೆಲವು ಪದಾಧಿಕಾರಿಗಳು ಹೇಳ್ತಾರೆ, ಕೆಲವರು ಮಾಜಿ ಶಾಸಕರು ಶಾಸಕರು ಹೇಳ್ತಾವ್ರೆ. ವಿಶೇಷವಾಗಿ ಅವರೇ ಸ್ವಯಂ ಘೋಷಿತವಾಗಿ ಓಡಾಡ್ತಾವ್ರೆ, ನಮ್ಗೂನು ಯಾವುದೇ ರೀತಿ ಇದಿಲ್ಲ, ನಾವು ಯಾರು ಪಕ್ಷದಿಂದ ಅವ್ರಿಗೆ ಓಡಾಡಿ ನಿಮ್ ಟಿಕೆಟ್ ಕೊಡ್ತೀವಿ ಅಂತ ಯಾರು ಹೇಳೇ ಇಲ್ಲ, ಆದ್ರೂ ಸಹ ಸ್ವತಂತ್ರವಾಗಿ ಓಡಾಡ್ತಾವ್ರೆ, ನಮಗೂ ಅವ್ರ ಓಡಾಟಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಕೆಲವು ಮಾತುಗಳಿದಾವೆ.
ನಮ್ಮ ಪಕ್ಷದಲ್ಲಿ ಪಕ್ಷ ಕಟ್ಟೋಕ್ಕೆ ಅಥವಾ ಪಕ್ಷದ ಕೆಲಸ ಮಾಡೋಕ್ಕೆ ಯಾರು ಯಾರಿಗೂ ಹೇಳಲ್ಲ ಒಂದು. ಮತ್ತು ನಮ್ಮ ಹಿರಿಯವರು ನಿಶ್ಚಯ ಮಾಡೋದಕ್ಕೂ ಮೊದಲು ಯಾರಿಗೂ ಟಿಕೆಟ್ ಕೊಡ್ತೀನಪ್ಪ ನಿನಗೆ, ನೀನು ಹೋಗು ಒಂದು ಕೆಲಸ ಮಾಡು ಅಂತ ಯಾರಿಗೆ ಯಾರು ಹೇಳೋದಿಲ್ಲ. ಇದು ಕರೆಕ್ಟ್ ಆದಂಥ ಮೆಸೇಜ್ ನನ್ನ ಕಡೆಯಿಂದ. ಯಾರು ಯಾರಿಗೂ ಕೆಲಸ ಮಾಡು ಇಲ್ಲಿ ಹೋಗು ಅಂತ ಹೇಳಿ ಹೇಳೋದಿಲ್ಲ ಒಂದು. ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ನೀನು ಮಾಡಬೇಡ ಅಂತಲೂ ಹೇಳಲ್ಲ. ಕೆಲಸ ಮಾಡಬೇಕು, ಪಕ್ಷ ಕಟ್ಟಬೇಕು, ಪಕ್ಷ ನಿಶ್ಚಯ ಮಾಡುತ್ತೆ. ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಪಕ್ಷ ನಿಶ್ಚಯ ಮಾಡುತ್ತೆ. ಆ ನಿಟ್ಟಿನಲ್ಲಿ ಪಕ್ಷವನ್ನ ಸದೃಢ ಮಾಡಬೇಕು, ಸದೃಢ ಪಕ್ಷ ಆಗಬೇಕು, ಪಕ್ಷವನ್ನ ಗಟ್ಟಿ ಮಾಡೋದಕ್ಕೋಸ್ಕರ ನಾವು ಓಡಾಡಬೇಕು, ಪಕ್ಷವನ್ನ ಬೆಳೆಸಬೇಕು. ಆಮೇಲೆ ಯಾರೇ ಅಭ್ಯರ್ಥಿ ಇದ್ರೂ ಪಕ್ಷ ಅವರನ್ನ ಗೆಲ್ಸತ್ತೆ. ನಾವು ಪಕ್ಷಕ್ಕಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ನಾವು ಆಕಾಂಕ್ಷಿಗಳು ಅಷ್ಟೇ, ಆದ್ರೆ ನಾವು ಮಾಡ್ತಾ ಇರೋದು ಪಕ್ಷದ ಕೆಲಸ. ಪಕ್ಷಕ್ಕೋಸ್ಕರ ನೀವು ಓಡಾಡಿ, ಏನು ತೊಂದರೆ ಆಗಲ್ಲ.
ಹಾಗಾದ್ರೆ ನಿಮ್ಗೆ ಈ ಬಾರಿ ಇಷ್ಟು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀರಲ್ಲ, ನಿಮ್ಗೆ ನಿಜವಾಗೂ ಗ್ಯಾರಂಟಿ ಇದೆಯಾ? ನಿಮ್ಗೆ ನಿಜವಾಗೂ ಟಿಕೆಟ್ ನಿಮ್ಗೆ ಫಿಕ್ಸ್ ಅಂತ ಗ್ಯಾರಂಟಿ ಇದೆಯಾ?
ನನ್ನ ಪಕ್ಷ ನನ್ನ ಕೆಲಸವನ್ನು ಗುರುತಿಸುತ್ತೆ. ಮುಂದಿನ ದಿನದಲ್ಲಿ ನನ್ನ ಜನ ನನ್ನನ್ನು ನನ್ನ ಜಿಲ್ಲೆಗೆ, ನನ್ನ ಲೋಕಸಭಾ ಕ್ಷೇತ್ರಕ್ಕೆ ನನ್ನ ಸೇವೆಯ ಮಾಡುವ ಭಾಗ್ಯವನ್ನು ಕರುಣಿಸ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ.
ಎಷ್ಟು ಅಂತರದಿಂದ ಗೆಲ್ಬೋದು ನಿಮ್ಗೊಂದು ವೇಳೆ ಟಿಕೆಟ್ ಸಿಕ್ಕಿದ್ರೆ ಬಿಜೆಪಿಯಿಂದ? ಈ ಬಾರಿ ಸಾಕಷ್ಟು ಸುಲಭ ಆಗಲಿದೆ ಉತ್ತರ ಕನ್ನಡ ಜಿಲ್ಲೆ ವಿಶೇಷವಾಗಿ ಬಿಜೆಪಿಗೆ ಅಂತಕ್ಕಂಥದ್ದು ಒಂದ್ ಕಡೆ ಒಂದು ಸಮೀಕ್ಷೆಯ ಮಾತಿದೆ. ಇಂಥ ಸಂದರ್ಭದಲ್ಲಿ ಎಷ್ಟು ಅಂತರದಿಂದ ಗೆಲ್ಲಲಿದ್ದಾರೆ ಒಂದ್ ವೇಳೆ ಭಾಸ್ಕರ್ ಚಂದ್ರ ಅವ್ರಿಗೆ ಬಿಜೆಪಿಗೆ ಟಿಕೆಟ್ ಫಿಕ್ಸ್ ಆದ್ರೆ? ನಿಮ್ ವಿಶ್ವಾಸ?
ದಕ್ಷಿಣ ಭಾರತದಲ್ಲಿ ಪ್ರಥಮ ಉತ್ತರ ಕನ್ನಡ ಆಗತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಓಕೆ, ಎಲ್ಲ ಮತದಾರರಿಗೆ ವಿಶೇಷವಾಗಿ ಎಲ್ಲ ನಿಮ್ಮ ಕ್ಷೇತ್ರದ ಕಿತ್ತೂರು ಖಾನಾಪುರ ಅಲ್ಲದೆ ನಿಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಒಂದು ಕ್ಷೇತ್ರಗಳು ಬರ್ತವೆ, ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳಿಗೆ ನಿಮ್ಮ ಒಂದು ಮಾತೇನು ಮತ್ತೆ ಸಮಸ್ತ ಜನತೆಯಲ್ಲಿ ಏನ್ ವಿನಂತಿ ಮಾಡ್ಕೊಳ್ತೀರಾ?
ಈ ಸಾರಿ ನಾವು ಲೋಕಸಭೆಯಲ್ಲಿ ಅತಿ ಹೆಚ್ಚಿನ ಅತಿ ಹೆಚ್ಚಿನ ಲೋಕಸಭಾ ಅಭ್ಯರ್ಥಿಗಳು ಗೆದ್ದು ಬರೋದ್ರ ಮೂಲಕ, ಸದಸ್ಯರಾಗೋದ್ರ ಮೂಲಕ ನಾವು ಸದೃಢ ಭಾರತವನ್ನು ಕಟ್ಟಲು ಹೊರಟಿರುವಂಥ ಅತಿ ದೊಡ್ಡ ಪಾರ್ಟಿಯ ಒಂದು ಸದಸ್ಯನಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು ಏನಂದರೆ, ಈ ನಮ್ಮ ಭಾರತ ದೇಶಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಹಾಗೂ ಭಾರತದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಮತವನ್ನು ಚಲಾಯಿಸುವ ಮೊದಲು ಯೋಚಿಸಬೇಕು. ನಮ್ಮ ಮಕ್ಕಳ ಮತ್ತು ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ನೋಡಿ ಮತ ಚಲಾಯಿಸಬೇಕು. ಮೋದಿಯವರನ್ನು ಇನ್ನೂ ಭಾರತ ಮಾತೆಯ ಸೇವೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಏನು ಉತ್ತರ ಕನ್ನಡ ಜಿಲ್ಲೆ ವಿಶೇಷವಾಗಿ Karnataka ರಾಜ್ಯದಲ್ಲೇ ಅತ್ಯಂತ ಹೈ ವೋಲ್ಟೇಜ್ ಲೋಕಸಭಾ ಚುನಾವಣೆಯ ಒಂದ್ ರೀತಿ ಅಖಾಡ ಆಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯ ಒಂದ್ ರೀತಿ ಬಿಜೆಪಿ ಒಂದ್ ರೀತಿ ಪಕ್ಷದಿಂದ ಒಂದ್ ರೀತಿ ಟಿಕೆಟ್ ಆಕಾಂಕ್ಷಿಗಳು ಆಗಿರ್ತಕ್ಕಂಥ ಶ್ರೀ ಭಾಸ್ಕರ್ ಚಂದ್ರ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.